ಮುಂಗಾರುವಿನ ಅಧಿವೇಶನ ಆರಂಭಗೊಂಡಿದೆ. ಈಗಾಗಲೇ ಸದನಕ್ಕೆ ಆಡಳಿತ ಮತ್ತು ವಿಪಕ್ಷ ನಾಯಕರು ಆಗಮಿಸಿದ್ದಾರೆ. ವಿಧಾನಮಂಡಲದ ಮುಂಗಾರು ಅಧಿವೇಶನ ಆರಂಭಗೊಂಡಿದೆ. ಸದನಕ್ಕೆ ಆಗಮಿಸಿದ ಆಡಳಿತ ಮತ್ತು ವಿಪಕ್ಷ ನಾಯಕರು ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆಶಿ ಕೂಡ ಹಾಜರಾಗಿದ್ದಾರೆ. ಮೊದಲಿಗೆ ಅಗಲಿದ ಗಣ್ಯರಿಗೆ ಸಂತಾಪಗಳನ್ನ ಸೂಚಿಸಲಾಗ್ತಿದೆ. ಮಾಜಿ ಸಚಿವೆ ನಾಗಮ್ಮ ಕೇಶವಮೂರ್ತಿ, ಮಾಜಿ ಸಚಿವ ಶ್ರೀನಿವಾಸ್ ಪ್ರಸಾದ್, ಮಾಜಿ ಸಂಸದ ಮೂಲಡಗಿರಿಯಪ್ಪ, ಮಾಜಿ ಸಚಿವ ಎಂಪಿ ಕೇಶವಮೂರ್ತಿ, ಮಾಜಿ ಶಾಸಕ ವಸಂತ ಬಂಗೇರ, ಪಾಟೀಲ್ ಬಸನಗೌಡ ಗುರನಗೌಡ, ನಾಗರೆಡ್ಡಿ ಪಾಟೀಲ್, ರಮೇಶ್ ಕುಮಾರ್ ಪಾಂಡೆ, ಟಿಎಚ್ ಶಿವಶಂಕರಪ್ಪ, ಖ್ಯಾತ ನಟ ದ್ವಾರಕೀಶ್, ಹಿರಿಯ ಸಾಹಿತಿ ಕಮಲಾ ಹಂಪನ, ನಟಿ ನಿರೂಪಕಿ ಅಪರ್ಣಾ ಅವರಿಗೆ ಸಂತಾಪಗಳನ್ನ ಸೂಚಿಸಲಾಗ್ತಿದೆ. ಈಗಾಗಲೇ ಸದನ ಆರಂಭಗೊಂಡಿದ್ದು, ಈಗ ಮೊದಲು ಅಗಲಿದ ಗಣ್ಯರಿಗೆಲ್ಲರಿಗೂ ಕೂಡ ಸಂತಾಪಗಳನ್ನ ಸೂಚನೆ ಮಾಡಲಾಗ್ತಾ ಇದೆ.
ವೃತ್ತಿಪರ
ಇನ್ನು ಕೆಲವೇ ಹೊತ್ತಿನಲ್ಲಿ ಕಲಾಪದಲ್ಲಿ ಗದ್ದಲ, ಗಲಾಟೆ ಎಲ್ಲವೂ ಕೂಡ ಶುರುವಾಗಲಿದೆ ಅಂತಾನೆ ಹೇಳಬಹುದು. ಒಂದು ಕಡೆ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ವಿಪಕ್ಷಗಳು ತಯಾರಿಗಳನ್ನ ನಡೆಸಿಕೊಂಡಿದ್ರೆ, ಮತ್ತೊಂದು ಕಡೆ ವಿಪಕ್ಷಗಳ ಅಸ್ತ್ರಗಳಿಗೆ ಇತ್ತ ಆಡಳಿತಾರೂಢ ಸರ್ಕಾರ ಬ್ರಹ್ಮಾಸ್ತ್ರವನ್ನ ಬಿಡೋದಕ್ಕೂ ಕೂಡ ಸಿದ್ಧತೆಗಳನ್ನ ನಡೆಸಿಕೊಂಡಿದ್ದಾರೆ.
ಕಂದಾಯ ಸಚಿವರಾಗಿ ಸೇವೆ ಸಲ್ಲಿಸಿದರು. 6 ಬಾರಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಗೊಂಡಿದ್ದ ಅವರು 1999ರಿಂದ 2004ರವರೆಗೆ ಕೇಂದ್ರ ಗ್ರಾಹಕ ಮತ್ತು ಸಾರ್ವಜನಿಕ ವಿತರಣಾ ಖಾತೆ ಸಚಿವರಾಗಿ, ರಾಜ್ಯ ಸಚಿವರಾಗಿ ಕಾರ್ಯನಿರ್ವಹಿಸಿದರು. ತಮ್ಮ 5 ದಶಕಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಪ್ರಾಮಾಣಿಕತೆ, ಸ್ವಚ್ಛ ಚಿತ್ರಣ, ವೃತ್ತಿಪರತೆ ಪ್ರತೀಕವಾಗಿದ್ದ ಅವರು ಅನೇಕ ಸಾಮಾಜಿಕ ಚಳವಳಿಗಳ ರೂವಾರಿಯಾಗಿದ್ದು ದೀನ ದಲಿತರ, ಹಿಂದುಳಿದವರ ಧ್ವನಿಯಾಗಿದ್ದರು. ಸಾಮಾಜಿಕ ಅಸಮಾನತೆಯನ್ನು ಹೋಗಲಾಡಿಸಲು ಶ್ರಮಿಸಿದ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವವನ್ನು ಅಳವಡಿಸಿಕೊಂಡು ಸಾರ್ವಜನಿಕ ಜೀವನದ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದ ಅವರು ಹಿಂದುಳಿದವರ ಸಾಮಾಜಿಕ ಹಾಗೂ ಆರ್ಥಿಕ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಾ ಸಾಮಾಜಿಕ ನ್ಯಾಯದ 13, 14, 13ರಲ್ಲಿ 14 ವಿಧಾನಸಭೆಗೆ ಆಯ್ಕೆಗೊಂಡು 13ರಿಂದ ರಾಜ್ಯ 2016.
ಇವರ ಹಾಗೇನೆ ನಿಮ್ಮ ಬಿಸ್ನೆಸ್ ಚೆನ್ನಾಗಿ ನಡೆಯೋದಕ್ಕೆ ಹಣ ಸಂಪಾದನೆ, ಇವರ ಹಾಗೇನೆ ನಿಮ್ಮ ಬಿಸ್ನೆಸ್ ಚೆನ್ನಾಗಿ ನಡೆಯೋದಕ್ಕೆ ಹಣ ಸಂಪಾದನೆ ಜಾಸ್ತಿ ಆಗೋದಕ್ಕೆ, ಆರೋಗ್ಯ ಸಮಸ್ಯೆ ಇಲ್ಲದೆ ನಿಮ್ಮ
ಪರಿಷತ್ನಲ್ಲಿ ವಾಲ್ಮೀಕಿ ನಿಗಮ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಾಂಗ್ರೆಸ್ ನಾಯಕರ ವಿರುದ್ಧ ದೋಸ್ತಿ ನಾಯಕರು ಕಿಡಿಕಾರ್ತಾ ಇದ್ದಾರೆ. ಕೂಡಲೇ ಚರ್ಚೆಗೆ ಆಗ್ರಹಿಸಿದ ಬಿಜೆಪಿ ನಾಯಕರು.
ಜೆಡಿಎಸ್ ನಾಯಕ ಯಾರೆಂದು ಕೇಳಿದ್ರು ಈ ಸಂದರ್ಭದಲ್ಲಿ ಸಭಾಪತಿ. ಜೆಡಿಎಸ್ನ ನಾಯಕ ಯಾರು ಅಂತ ಸಭಾಪತಿ ಕೇಳಿದ್ದಾರೆ. ಎಸ್, ಪರಿಷತ್ನಲ್ಲಿ ಈಗ ವಾಲ್ಮೀಕಿ ನಿಗಮ ಹಗರಣದ ಗದ್ದಲ ಕೂಡ ಶುರುವಾಗ್ತಾ ಇದೆ. ಸೊ ಸಾಕಷ್ಟು ಕುತೂಹಲ ಕೂಡ ಮೂಡಿಸಿರುವಂತದ್ದು. ಒಂದು ವಾಲ್ಮೀಕಿ ಹಗರಣ, ಮತ್ತೊಂದು ಮೂಡ ಹಗರಣವನ್ನ ಮುಂದಿಟ್ಟುಕೊಂಡು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಮುಂದಾಗಿದ್ದಾರೆ.
ಅಲ್ಲಲ್ಲ, ಅವ್ರು ಏನೋ ಕೇಳಾಕತ್ತಾರ, ಅವ್ರು ಏನ್ ಕೇಳ್ತಾರ ಕೇಳ್ಬೇಕಲ್ಲ. ನಾನು ಒಂದ್ ನಿಮಿಷ, ಒಂದ್ ನಿಮಿಷ, ನಾ ಬರ್ಕೊಂಡಿನಿ ಇಲ್ಲಿ, ಅವ್ರು ಏನು ಕೇಳಾಕಿದ್ರು ಅವ್ರು ಕೇಳೋಕೆ ಆಸ್ಪದ ಕೊಡಕ ಸಿಟಿನ ರವಿ ಅಂದ್ಬಿಟ್ಟು ಸಿಟಿ ರವಿ ಅಲ್ಲಿ.
ಮಾನ್ಯ ಸಭಾಪತಿಗಳೇ, ವಿಧಾನ ಪರಿಷತ್ತಿನ ಕಾರ್ಯವಿಧಾನ ನಿಯಮ 59ರ ಮೇರೆಗೆ ಪ್ರಸಕ್ತ ವಿಧಾನ ಪರಿಷತ್ತಿನ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ನಿಲುವಳಿ ಸೂಚನೆ ಕೊಟ್ಟಿದ್ದೇವೆ ಸಭಾಪತಿಗಳೇ.
ಹೇಳ್ತೀನಿ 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 ಹೇಳ್ತೀನಿ. ನಾನು ಹೇಳ್ತೀನಿ, ನಾ ಹೇಳ್ತೀನಿ ಹೇಳ್ತೀನಿ, ಕುತ್ಕೊಳ್ಳಿ.
ಅಲ್ಲ, ಏನು ನಿಲುವಳಿ ಸೂಚನೆ ಏನು ಅಂತ ಹೇಳ್ಬೇಕಲ್ಲ.
ನಿಮ್ದು ಏನಿದೆ ಗೊತ್ತೈತಿ ನನಗೆ, ನೀವೇನ್ ಕೊಟ್ಟಿರೋದು ನನಗೆ ಗೊತ್ತೈತಿ.
ಅರೆ ಅರೆ, ಸಾವಿರಾರು ಕೋಟಿ ಇದೆ ಬಿಡ್ರಿ ನಿಮ್ದು.
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಕ ನನ್ ಮಾತು ಕೇಳಿ,
ಕರ್ನಾಟಕದ ಹಣ,
ಬಹಳ ಗಂಭೀರವಾದ
ನಿಮ್ಮದೆಲ್ಲ ತೆಗೆದ್ರೆ ಸಾವಿರಾರು ಕೋಟಿ ಇದೆ
ಕರ್ನಾಟಕದ ಹಣ ತೆಲಂಗಾಣಕ್ಕೆ ಎಷ್ಟು ಖರ್ಚಾಯ್ತು?
ನನ್ ಮಾತು ಕೇಳಿ, ನನ್ ಮಾತು ಕೇಳಿ ಮೊದಲು, ನನ್ ಮಾತು ಕೇಳಿ ನೋಡಿ.
ಕರ್ನಾಟಕದ ಹಣ, ಕರ್ನಾಟಕ ಸರ್ಕಾರದ ಹಣ ತೆಲಂಗಾಣ ಚುನಾವಣೆಯಲ್ಲಿ ಎಷ್ಟು ಖರ್ಚಾಯ್ತು?
ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ ರವಿ ಅವರ, ನೀವು ಈ ಹಿಂದಿನ ರವಿ, ನಾನು ನಿಮ್ಗೆ ಏನ್ ಹೇಳ್ತೀನಂದ್ರೆ, ರವಿಕುಮಾರ್ ನೋಡಿ, ಒಂದ್ ನಿಮಿಷ.
ರವಿಕುಮಾರ್,
ಇಲ್ಲೇ ಕೆಲವಂತೂ ನಿಯಮಗಳದಾವ, ನಿಯಮಗಳನ್ನ ಬಿಟ್ಟು ನಾನು ಹೋಗುದಿಲ್ಲ. ಏನೇ ಒಂದು ನೀವು ಇದನ್ನ ಕೊಟ್ಟಿಲ್ಲ, ಇದನ್ನ ನಾನು ಕ್ವಶನ್ ಅವರ್ಸ್ ಆದ ನಂತರ ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ತೀನಿ.
ಸಭಾಪತಿಗಳು, ಇದನ್ನ ಮಧ್ಯಾಹ್ನ ತೆಗೆದುಕೊಳ್ಳಿ,
ನಿಲುವಳಿ ಸೂಚನೆಯ
ಕ್ವಶನ್ ನಾ ತಿಳಿಸ್ತೀನಿ,
ಇದನ್ನ ಮಧ್ಯಾಹ್ನ ತೆಗೆದುಕೊಳ್ಳಿ.
ಉದ್ದೇಶನೇ, ಮಾನ್ಯ
ನಾ
ಪ್ರಶ್ನೋತ್ತರ
ಸಭಾಪತಿಗಳೇ,
ನೋಡಿ,
ಅವಧಿನ.
ನಿಲುವಳಿ ಸೂಚನೆ ಉದ್ದೇಶವನ್ನೇ
ಈ 187 ಕೋಟಿ ರೂಪಾಯಿ
ನಾನು
ಕಲಾಪವನ್ನು ಬದಿಗೆತ್ತಿ ಇದನ್ನ ಆದ್ಯತೆಯಲ್ಲಿ ತಗೋಬೇಕು
ನಿಲುವಳಿನ ಏನ್ ಕೊಟ್ಟಿದೀವಿ,
ಇಬ್ಬರು ಮಾತಾಡಬೇಡಿ,
ಅಂತ
ಕರ್ನಾಟಕದ ಹಣ ತೆಲಂಗಾಣ
ಒಬ್ಬರು ಮಾತಾಡಿ,
ನಾವು ನಿಲುವಳಿ ಸೂಚನೆ
ಚುನಾವಣೆಗೆ ಹೋಗಿದೆ,
ಒಬ್ಬರು ಮಾತಾಡಿ,
ಕೊಟ್ಟಿರೋ ಉದ್ದೇಶನೇ ಆ ಕಾರಣಕ್ಕೆ.
ಬಳ್ಳಾರಿ ಚುನಾವಣೆಗೆ ಹೋಗಿದೆ.
ಒಬ್ಬರು ಮಾತಾಡಿ, ಇಬ್ಬರು ಮಾತಾಡಿ ಕಡ್ತಕ್ಕೆ ಹೋಗಿಲ್ಲ. ಹೇಳಿ
ಸಭಾಪತಿಗಳೇ, ನಿಲುವಳಿ ಸೂಚನೆಯ ಉದ್ದೇಶನೇ ಉಳಿದೆಲ್ಲ ಕಲಾಪವನ್ನ ಬದಿಗೆತ್ತಿ ಇದನ್ನ ಆದ್ಯತೆ ಮೇರೆಗೆ ಚರ್ಚೆಗೆ ತೆಗೆದುಕೊಳ್ಬೇಕು ಅನ್ನುವಂತ ಉದ್ದೇಶದಿಂದಲೇನೆ ನಿಯಮ 59ರ ಅಡಿಯಲ್ಲಿ ನಾವು ಇದನ್ನ ಪ್ರಸ್ತಾಪನೆ ಮಾಡಿರೋದು ಸಭಾಪತಿ.
ಸರ್. ಇವ್ರು ಯಾವಾಗೂ ಹಿಂಗೆ.
ಒಂದ್ ನಿಮಿಷ ಹೇಳ್ತೀನಿ ನಾನು.
ಈಗ ಇದರಲ್ಲಿ ಏನ್ ಕಲಾಪ ನಡಿಬೇಕು, ಏನ್ ನೀವು ಸೂಚನೆ ಕೊಟ್ಟಿದ್ದೀರಿ ಅದ್ರ ಬಗ್ಗೆ ಮಾತಾಡ್ಬೇಕು.
ನಾ ಹೇಳ್ತೀನಿ, ಯಾಕೆ ಮಾತಾಡ್ತೀರಿ ನೀವು? ಅಲ್ಲಿ ನನಗೆ ಹೇಳೋಕ್ ಬಿಡ್ರಿ, ನನಗೆ ಹೇಳಕ್ ಬಿಡಿ.
ನೀವು ಅವ್ರು ಹೇಳೋದಕ್ಕೆಲ್ಲ ಬಿಟ್ರೆ ಹೆಂಗೆ ಸರ್?
ನಾನು
ಅವ್ರು ಹೇಳಿದಾರೆ, ನೀವು ಹೇಳೋದವ್ರು ಕೇಳ್ಬೇಕು. ಅವರು
ಈಗ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ
ಹೇಳ್ತೀನಿ ನಾನು.
ನೀವು ಹೇಳಿದ್ರೆ ಕೇಳ್ಬೇಕು.
187 ಕೋಟಿ ರೂಪಾಯಿಗಳ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ.
ಅವ್ರು ಹೇಳೋದಕ್ಕೆಲ್ಲ ಹೇಳೋದು
ನೀವ್ ಯಾಕೆ ಮಾಡಿದ್ರಿ?
ನಿಯಮಾವಳಿ ಪ್ರಕಾರ ಏನಾಗ್ಬೇಕು ಅದಾಗ್ಲಿ.
ಇದು ನಾ ಹೇಳ್ತೀನಿ,
ನೀವು ಕೊಡ್ತೀನಿ ಅಂತ ಹೇಳಿದ್ದೀನಿ ಸಮಯ, ಆ ಸಮಯಕ್ಕೆ ಅವ್ರು ಕೊಡ್ಬೇಕು.
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೂಡಿ, ಒಬ್ರು ಮಾತಾಡಿ, ಒಬ್ರು.
187 ಕೋಟಿ ರೂಪಾಯಿಗಳ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಸಭಾಪತಿಗಳೇ.
ನಾ ಹೇಳ್ತೀನಿ,
ಕೂಡ ಬಹಳ ಮಹತ್ವದ ವಿಚಾರ ಮಾನ್ಯ ಅಧ್ಯಕ್ಷರೇ.
ಸರಿ.
ಅದ್ರಗಿಂತ ಮಹತ್ವದ ವಿಚಾರ ನಾವು
ಇಲ್ಲ,
ನಮ್ಮ ಬೊಕ್ಕಸನಿಂದ ಬೇರೆ ವ್ಯಾಪ್ತಿಗೆ ವರ್ಗಾವಣೆ ಮಾಡ್ತಾರೆ
ಕೊಡ್ತೀವಿ. ಅದ್ರಗಿಂತ ವಿಚಾರಗಳು ನಾವು ಒಪ್ಕೊತೀವಿ.
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಂತಂದ್ರ ಈ ತರದ ಹಗರಣ ಎದ್ದು ನಾವು ಹೇಳ್ತೇವೆ.
59 ನಿಯಮ ಓದ್ರಿ. ಎಷ್ಟು ಮಂದಿ ಮಾತಾಡ್ತೀರಿ ನೀವು? ನಿಮ್ಮ ಮಾತಾಡೋ ಪರ್ಮಿಷನ್ ಕೊಟ್ಟನ, ನಿಮ್ಮ ಮಾತಾಡ ಕೊಟ್ಟನ ನಾನು, ನಿಮ್ಮ ಮಾತಾಡ ಕೊಟ್ಟನ. ಇಲ್ಲ ಇಲ್ಲ ಇಲ್ಲ, ಸಭಾನಾಯಕರೇ, ಇಲ್ಲ, ನಾ ಕೊಡೋದಿಲ್ಲ. ನಾ ಹೇಳ್ತೀನಿ, ನಾನು ಹೇಳ್ತಾರೆ ಮಾತಾಡ್ಬಾರ್ದು ನೀವು. ನಾನು ಸಂಪ್ರದಾಯ ಗೊತ್ತ ನನಗ, ಸಂಪ್ರದಾಯ
ನಡೆದಿರೋ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರೋರು ಅಹಿಂದ ರಾಜಕಾರಣ
ನಾನು
ಸರ್, ಈಗ ಅದ್ರ ವಿಚಾರಕ್ಕೆ ನೀವು ಟೈಮ್ ಕೊಟ್ಟಿರಿ ಅಂತ ಹೇಳ್ತೀರಿ, ಅವಾಗ ಮಾತಾಡೋಣ.
ಮಾಡೋರು, ಅಲ್ಪಸಂಖ್ಯಾತರಣ, ದಲಿತರಣ, ಹಿಂದುಳಿದ ವರ್ಗದವರಣ ಎಲ್ಲ ಹಣವನ್ನು
ಇವಾಗ ಇದನ್ನ ಮಾತಾಡೋದಲ್ಲ. ನೀವು ಟೈಮ್ ಕೊಟ್ಟಾಗ ಮಾತಾಡ್ಲಿ, ನಾವು ಅದಕ್ಕೆ ಉತ್ತರ ಕೊಡ್ತೀವಿ.
ಹಾಗಾಗಿ ಸಭಾಪತಿಗಳೇ,
ನೀವು ಸಭಾನಾಯಕರು, ನೀವು ಏನ್ ಹೇಳಿದ್ದೀರಿ, ನೀವು ಕೊಟ್ಟಿರೋ
ನೋಡಿ, ನಾ ಹೇಳ್ತೀನಿ,
ಸರ್, ಒಂದು
ಉತ್ತರ ಮಾಡಿ, ನಾವು ಅದಕ್ಕೆ ಉತ್ತರ ಕೊಡೋಕೆ ರೆಡಿ ನೀವು ಸರ್ಕಾರ.
ಇಲ್ಲ ಸರ್, ಈಗ ಸರ್,
ಇದೇನ್ರಿ ಇದೆ ಮಾತಾಡೋದು ಎಲ್ಲರ ಜೊತೆ? ಏನ್ ಬಂದ್ ಏ ಕೊಡ್ರಿ, ನೀವು ಎದಕ್ ಮಾತಾಡ್ತೀರಿ?
ಈಗ ಸರ್, ಅವ್ರು ಮಾತಾಡಿದ್ರಲ್ಲ, ನನಗೊಂದು ನಿಮಿಷ
ನೋಡಿ, ನಾ ಹೇಳ್ತೀನಿ ಅದನ್ನ. ಒಂದ್ ನಿಮಿಷ, ಒಂದ್ ನಿಮಿಷ ಸಭಾನಾಯಕರೇ, ನಾನು ನಿಮ್ಗೆ ಹೇಳ್ತೀನಿ, ಭಾಳ ದಿನದಿಂದ ಹೇಳ್ತೀನಿ. ಯಾರು ಒಬ್ಬರೇ ನಾನು ಈಗ ಕೊಟ್ಟಿದ್ದನ್ನು ಮಾತಾಡೋದು ಬೇರೆ ಬೇರೆ ಅದನ್ನ ಮಾತಾಡೋದು ದಯಮಾಡಿ ಮಾಡಬೇಡಿ. ಮತ್ತೆ ಯಾವ ಕಡ್ತಕ್ಕೆ ಹೋಗಂಗಿಲ್ಲ. ರವಿಯವರು, ನಾನು ಹೇಳ್ತೀನಿ, ನಮ್ಮ ರೂಲ್ ಪ್ರಕಾರ ನಾವು ಮಾಡ್ತೀವಿ. ಈಗ ಯಾವುದೇ ಒಂದು ಇದಿದ್ರೆ ಅದನ್ನ ನಾವು ಕ್ವಶನ್ ಅವರ್ಸ್ ನಂತರ ತಗೊಳ್ತೀವಿ ಅಂತ ತೀರ್ಮಾನ ಮಾಡಿ ಹಿಂದಿನ ಅನೇಕ ಸಭೆಗಳಲ್ಲಿ. ಅದಕ್ಕೆ ಕ್ವಶನ್ ಅವರ್ಸ್ ಆದ ನಂತರ ನಾನು ನಿಮ್ಮ ಅದು ಅನುಮತಿ ಕೊಡ್ತಾ ಅವಾಗ ಹೇಳಕತ್ತೀನಿ. ಸಭಾನಾಯಕರೇ, ಹೊಸ ಮೆಂಬರ್ ಪರಿಚಯ ಮಾಡಿಕೊಡಿ.
ಸರ್. ಸರ್, ಒಂದು ಹೇಳ್ತೀನಿ ಅಲ್ಲ, ಅವ್ರು ರೈಸ್ ಮಾಡಿರ್ತಕ್ಕಂಥದ್ದು ಈಗಾಗಲೇ ನ್ಯಾಯಾಲಯದಲ್ಲಿ it clearly it is there.
ಹೊಸ ಬಿಡಿ, ಅದನ್ನ ಬಿಟ್ಬಿಡಿ. ನಾ ಕೊಡೋದಿಲ್ಲ, ನಾ ಕೊಟ್ಟಿಲ್ಲ,
ಅವ್ರು ರೈಸ್ ಮಾಡ್ಲಿಕ್ಕೆ ಬರಲ್ಲ ಇದು.
ನಾ ಕೊಟ್ಟಿಲ್ಲ. ಅವಾಗ ಹೇಳಕತ್ತೀರಿ, ನಾ ಕೊಟ್ಟಿಲ್ಲ, ಈಗ ಕೊಡೋದಿಲ್ಲ.
ಪ್ರಶ್ನೋತ್ತರ
ಸಭಾನಾಯಕರೇ, ಪರಿಚಯ ಮಾಡಿಕೊಡಿ ಹೊಸ ಸದಸ್ಯರನ್ನ, ಹೊಸ ಸದಸ್ಯರು ಪರಿಚಯ ಮಾಡಿ.
ಆದ್ಮೇಲೆ ಅವಕಾಶ ಕೊಡ್ತಾ ಇದ್ದೀರಲ್ಲ ಸಭಾಪತಿಗಳ, ಪ್ರಶ್ನೋತ್ತರ ಆದ್ಮೇಲೆ ಇದನ್ನ ಚರ್ಚೆ.
ಸನ್ಮಾನ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.